ಅದೊಂದು ಆಶ್ರಮ. ಅಲ್ಲಿ ನಾಲ್ಕು ಜನ ಸನ್ಯಾಸಿಗಳು. ಅದೊಂದು ಸಲ ಅವರು ಎರಡು ವಾರಗಳ ಕಾಲ ಮೌನವಾಗಿರಬೇಕೆಂದು ತೀರ್ಮಾನಿಸುತ್ತಾರೆ. ಮೊದಲ ದಿನ ದೀಪವೊಂದನ್ನು ಬೆಳಗಿಸುವ ಮೂಲಕ ಅವರು ತಮ್ಮ ಮೌನ ಧ್ಯಾನವನ್ನು ಪ್ರಾರಂಭಿಸುತ್ತಾರೆ. ಮೊದಲ ದಿನದ ಮೌನ ಧ್ಯಾನ ಯಶಸ್ವಿಯಾಯಿತು. ಮಾರನೆಯ ದಿನ ಅವರು ದೀಪವನ್ನು ಬೆಳಗಿಸಿ ಧ್ಯಾನವನ್ನು ಮಾಡುತ್ತಾ ಇರುತ್ತಾರೆ. ಮೊದಲ ದಿನ ಅಷ್ಟೊಂದು ಗಾಳಿ ಇರಲಿಲ್ಲ, ದೀಪ ನಿಧಾನವಾಗಿ ಉರಿದುಕೊಂಡಿತ್ತು. ಈ ಎರಡನೆಯ ದಿನ ಸ್ವಲ್ಪ ಗಾಳಿ ಹೆಚ್ಚು. ಗಾಳಿಗೆ ದೀಪ ಓಲಾಡತೊಡಗಿತು. ಒಂದಷ್ಟು ಸಮಯ ಓಲಾಡಿದ ದೀಪವದು ಒಮ್ಮೆಲೆ ನಂದಿ ಹೋಯಿತು, ಅದು ನಿಂತು ಹೋಯಿತು. ದೀಪವನ್ನೇ ನಿರೀಕ್ಷಿಸಿಕೊಂಡಿದ್ದ ನಾಲ್ವರು ಸನ್ಯಾಸಿಗಳಲ್ಲಿ ಒಬ್ಬ ಸನ್ಯಾಸಿ ಆತನ ಅರಿವಿಗೆ ಬಾರದ ಹಾಗೆ, ಅಯ್ಯೋ ದೀಪ ಆರಿ ಹೋಯಿತು ಎಂದು ಉದ್ಗರಿಸುತ್ತಾನೆ. ಇನ್ನೊಬ್ಬ ಸನ್ಯಾಸಿ, ದೀಪ ಆರಿದ್ದನ್ನು ನಾವೆಲ್ಲ ಗಮನಿಸಿದ್ದೆವು, ನೀನು ಮೌನವ್ರತದಲ್ಲಿದ್ದೆ, ನೀನೇಕೆ ಮಾತನಾಡಿದೆ ಎಂದು ಕೇಳುತ್ತಾನೆ. ತನ್ಮೂಲಕ ಆತನ ಮೌನವ್ರತ ಭಂಗವಾಗುತ್ತದೆ. ಮೂರನೆಯ ಸನ್ಯಾಸಿ ಸುಮ್ಮನೆ ಕುಳಿತುಕೊಳ್ಳಬೇಕಿತ್ತು. ಆತನೂ ತನಗರಿವಿಲ್ಲದ ಹಾಗೆ ಬಾಯಿ ಬಿಟ್ಟ. ಆತ ಮಾತನಾಡಿದ್ದ, ನೀನೇಕೆ ಮಾತನಾಡಿದೆ, ಮಾತನಾಡುವ ಅಗತ್ಯವೇನಿತ್ತು ಎಂದು ಕೇಳಿದ. ಹಾಗೆ ಕೇಳುವ ಮೂಲಕ ಮತ್ತು ಎರಡನೆಯವನಿಗೆ ತಿಳಿ ಹೇಳಲು ಹೋಗಿ ಮೂರನೆಯವನ ಮೌನವ್ರತವು ಭಂಗವಾಯಿತು. ನಾಲ್ಕನೆಯ ಸನ್ಯಾಸಿ ಸುಮ್ಮನೆ ಕುಳಿತುಕೊಳ್ಳಬೇಕಿತ್ತು. ಆತ ನಗುತ್ತಾ ಹೇಳುತ್ತಾನೆ, ನೋಡಿ, ನೀವೆಲ್ಲರೂ ಮಾತನಾಡಿದಿರಿ, ನಾನು ಮಾತ್ರ ಮಾತನಾಡಲಿಲ್ಲ ಎಂದು. ಹೀಗೆ ಹೇಳುತ್ತಿದ್ದ ಹಾಗೆಯೇ ಆತನ ಮೌನವ್ರತವು ಕೂಡ ಹಳ್ಳ ಹಿಡಿಯಿತು. ಒಬ್ಬರನ್ನು ತಿದ್ದಲು ಹೋಗಿ ಇನ್ನೊಬ್ಬರು, ಇನ್ನೊಬ್ಬರನ್ನು ತಿದ್ದಲು ಹೋಗಿ ಮತ್ತೊಬ್ಬರು ತಮ್ಮ ಮೌನವ್ರತವನ್ನು ಭಂಗ ಮಾಡಿಕೊಂಡರು. ಮಾತು ಸಹಜ, ಮೌನ ಸಾಧನೆ. ಮಾತು ಯಾಗ, ಮೌನ ಯೋಗ. ನಾವು ದಿನದ ತುಂಬೆಲ್ಲ ಮಾತನಾಡಿಕೊಂಡಿರುತ್ತೇವೆ. ಮಾತು ಎಂಬುವುದು ನಮಗೆಲ್ಲ ಅಭ್ಯಾಸವಾಗಿ ಬಿಟ್ಟಿದೆ. ನಮಗೆ ಮೌನವಾಗಿರುವುದು ಎಂದರೆ ಕಷ್ಟ. ಮೌನವಿದು ಕಷ್ಟ ಸಾಧ್ಯವೆಂದೇ ಅದನ್ನು ತಪಸ್ಸು ಎಂದು ಕರೆಯುವುದು. ಮೌನವಾಗಿರುವವರನ್ನು ತಪಸ್ವಿಗಳು, ಯೋಗಿಗಳು, ಸಾಧಕರು ಎಂದು ಕರೆಯುತ್ತಾರೆ. ಮಾತು ಬೆಳ್ಳಿ, ಮೌನ ಬಂಗಾರ. ಇದು ಕನ್ನಡದ ಸುಪ್ರಸಿದ್ಧ ಗಾದೆ. ಮಾತು ವಕೀಲ, ಮೌನ ನ್ಯಾಯಾಧೀಶ. ಮಾತು ವಕಾಲತ್ತು ಮಾಡಿಕೊಂಡಿರುತ್ತದೆ, ಮೌನ ನ್ಯಾಯಾಧೀಶನ ಹಾಗೆ ಕೇಳಿಸಿಕೊಂಡಿರುತ್ತದೆ.
ನಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ಒಂದು ಮಾತಿನಲ್ಲೋ ಇನ್ನೊಂದು ಮಾತ್ರೆಯಲ್ಲೋ ಕಳೆದು ಹೋಗಿದ್ದೇವೆ. ಮಾತು ಮಾತು ಮಾತು, ಬರೀ ಮಾತು. ಹಗಲು ಹನ್ನೆರಡು ತಾಸು ಮಾತೇ ಮಾತು. ರಾತ್ರಿ ಮಲಗಿಕೊಂಡಿರುವುದರಿಂದ ಮಾತಿಲ್ಲ ಅಷ್ಟೆ. ನಿಜಕ್ಕೂ ಹೇಳಬೇಕೆಂದರೆ ನಮ್ಮಗಳಿಗೆ ಮೌನದ ಮೌಲ್ಯ ಮತ್ತು ಮೌನದ ತಾಕತ್ತು ಗೊತ್ತಿಲ್ಲ. ಮಾತು ಜ್ಯೋತಿರ್ಲಿಂಗವಾದರೆ ಮೌನ ಆತ್ಮಲಿಂಗ ಎಂಬ ವಿಷಯ ನಮಗೆ ಗೊತ್ತಿಲ್ಲ. ಅದಕ್ಕೆಂದೇ ಇಷ್ಟೊಂದು ಮಾತು.